Hi hello friends, welcome back to my channel Kavya lifestyle vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ತುಂಬ ದಿವಸ ಆಗೋಯ್ತಲ್ವಾ ನಿಮಗೆ ಇಂಟ್ರೋನ ಕೊಟ್ಟು. ನಾನು ಲಾಂಗ್ ವಿಡಿಯೋಸ್ ಮಾಡಿ ಕೂಡ ತುಂಬ ದಿವಸ ಆಯಿತು ಅಂತ ಅನಿಸುತ್ತೆ. ಶಾರ್ಟ್ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಶಾರ್ಟ್ ವಿಡಿಯೋಸ್ ಎಲ್ಲ, ಬಟ್ ಲಾಂಗ್ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಿಲ್ಲ. ಸೊ ಇವತ್ತು ನನ್ನ ಮಗನ ಅಟ್ರಾಸಿಟೀಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಅವ್ನು ಯಾವ್ಯಾವ ರೀತಿ ತೀಟೆ ಮಾಡ್ತಾನೆ, ಅವ್ನ ಕೆಲವೊಂದು ಆ್ಯಕ್ಟಿವಿಟೀಸು, ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ನೆಲ್ಲ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ, ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಬನ್ನಿ ಈಗ ವಿಡಿಯೋ ಒಳಗಡೆ ಹೋಗೋಣ. ಸೊ ಇವತ್ತು ಫ್ರೈಡೇ ಈವ್ನಿಂಗ್ ಕೆಲಸ ಎಲ್ಲ ಮುಗ್ದಿದೆ ನನಗೆ. ಸಾತ್ವಿಕ್ ಅವರ ಪಾಪ ಬಂದು ಸಾತ್ವಿಕ್ನ ಸ್ಕೂಲಿಂದ ಪಿಕ್ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಇವಾಗಿಂದ ಅವ್ನು ಸ್ಕೂಲಿಂದ ಬಂದ ಮೇಲಿಂದ ಯಾವ್ಯಾವ ರೀತಿ ಎಲ್ಲ ತೀಟೆ ಮಾಡ್ತಾನೆ ಅನ್ನೋದನ್ನು ತೋರಿಸ್ತೀನಿ. ಸೊ ಸಂಜೆ ಆಗಿಬಿಟ್ರೆ ತುಂಬಾ ಆಟ ಆಡ್ತಾನೆ ಅವನು. ತಿನ್ನೋದು ಆಟ ಆಡೋಕ್ಕೆ ಸಾಕಾಗೋದಿಲ್ಲ, ಅಷ್ಟು ಶಕ್ತಿ ಎಲ್ಲ ಹೋಗ್ಬಿಡುತ್ತೆ ಅವ್ನು ಆಟ ಆಡೋದ್ರಲ್ಲೇ. ಎಷ್ಟು ಆ್ಯಕ್ಟಿವ್ ಆಗಿರ್ತಾನೆ ಮತ್ತು ಯಾವ್ಯಾವ ವಿಷಯಕ್ಕೆಲ್ಲ ಅಳ್ತಾನೆ, ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಸೊ ಈಗ ಸಾತ್ವಿಕು ಬರ್ತಾನೆ, ನಾನು ನೋಡೋಣ. ಬಂದಮೇಲೆ ನಾನು ಮುಚ್ಚಿಟ್ಕೋತೀನಿ. ಸಾತ್ವಿಕ್ ಬಂದು ನಾನು ಹುಡುಕ್ತಾನ ಇಲ್ವಾ, ಹೆಂಗೆ ಏನು ಅನ್ನೋದನ್ನೆಲ್ಲ ನಿಮ್ಮ ಜೊತೆ ತೋರಿಸ್ತೀನಿ. ಓಕೆ, ಹಾಗೆ ಈ ವಿಡಿಯೋನಲ್ಲಿ ನನ್ನ ಮಗ ಕೆಲವೊಂದು ಶ್ಲೋಕಗಳನ್ನು ಕಲ್ತಿದ್ದಾನೆ. ಗುರು ಬ್ರಹ್ಮ ಗುರು ವಿಷ್ಣು ವಕ್ರತುಂಡ ಮಹಾಕಾಯ, ಮತ್ತು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಆತ್ಮ ರಾಮ ಆನಂದ ರಾಮ ಅಚ್ಯುತ ಕೇಶವ ಹರಿನಾರಾಯಣ, ಆ ಸಾಂಗ್ ಎಲ್ಲ ಕಲ್ತಿದ್ದಾನೆ. ಅಂದರೆ ಆ ಶ್ಲೋಕಗಳನ್ನೆಲ್ಲ ಕಲ್ತಿದ್ದಾನೆ. ಅವನಿಗೆ ಎಷ್ಟು ಬರುತ್ತೋ ಅಷ್ಟು ರೆಕಾರ್ಡ್ ಮಾಡೋಕೆ ನೋಡ್ತೀನಿ. ಅವ್ನು ಮೊಬೈಲ್ ಐತಿ ರೆಕಾರ್ಡ್ ಮಾಡ್ತಿದ್ದೀನಿ ಅಂದ್ರೆ ಸ್ಟಾಪ್ ಮಾಡಿಬಿಡ್ತಾನೆ. ಸೊ ಟ್ರೈ ಮಾಡ್ತೀನಿ, ಅದನ್ನು ಕೂಡ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಮರಿದೆ subscribe and like share comment ಮಾಡಿ. ಸೊ ಈಗ ಸಾತ್ವಿಕ್ ಬಂದಿದ್ದಾನೆ ಅವ್ರ ಪಪ್ಪ ಜೊತೆ. ನಾವು ಮುಚ್ಚಿಟ್ಕೊಳ್ಳೋಣ. ಅವ್ರ ಪಪ್ಪಾಗೂ ಹೇಳಿದ್ದೀನಿ ಏನೇನು ಮಾಡ್ತಾನೆ ಅಂತ ವಿಡಿಯೋ ಮಾಡ್ಕೋ ಅಂತ ಹೇಳಿ. ಸೊ ಈಗ ನಾವು ಹೋಗಿ ಮುಚ್ಚಿಟ್ಕೊಳ್ಳೋಣ. ತುಂಬ ಕಾಟ ಕೊಡ್ತಾನೆ. ಅವನನ್ನು ಕರ್ಕೊಂಡು ಮೇಲೆಗಡೆ ಬರೋಷ್ಟರೊಳಗಡೆ ಟಯರ್ಡ್ ಆಗೋಗುತ್ತೆ. ನೋಡಿದ್ರೆ ಅವನೇ ಬ್ಯಾಗ್ ಎತ್ಕೊಂಡು ಬ್ಯಾಸ್ಕೆಟ್ ಎತ್ಕೊಂಡು ಬರ್ತಾ ಇದ್ದಾನೆ. Hi baby. So ಈಗ ಬನ್ನಿ ಮುಚ್ಚಿಟ್ಕೊಬೇಡೋಣ. ನಾನು ಈ ಸ್ಟೆಪ್ಸ್ ಮೇಲೆ ಹತ್ತಿ ಅಲ್ಲಿರೋಣ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಗೊತ್ತಾಗುತ್ತೆ, ಏನಾದರೂ ಬಂದರೆ ಗೊತ್ತಾಗುತ್ತೆ, ಅವ್ರು ಅವ್ನು ಬಂದರೆ ಗೊತ್ತಾಗುತ್ತೆ. ಬನ್ನಿ, ಬರ್ತಾ ಇದ್ದಾನೆ ಈಗ.
ಅಲ್ಲಿ ನೋಡಿ, ಇಲ್ಲ ಇಕ್ಕೋದಾ? ಇಲ್ಲ ಇಕ್ಕೋದ್ ಬೇಕು.
ಕಂಡಿಡ್ಕೊಬಿಟ್ಟ ಮಮ್ಮಿ ಕಾಣಿಸ್ಬಿಟ್ಟ ಚಿನ್ನಿ. ಹಾ ಬನ್ನಿ ಬೇಬಿ, ಹಾಯ್ ಹೇಳ್ಬಿಡ ಎಲ್ಲರಿಗೂ. ಕೈ ಎತ್ತಿ ಹೇಳು ಹಾಯ್, ಕೈಯಲ್ಲಿ ಹಾಯ್ ಅನ್ನು. ಇವತ್ತು ಸಾತ್ವಿಕ್ ಏನೇನು ತೀಟೆ ಮಾಡ್ತಾನೆ ತೋರಿಸ್ಬಿಡೋಣ. ಓಕೆ, ಎಷ್ಟು ತೀಟೆ ಮಾಡ್ತೀಯಾ? ಜಾಸ್ತಿ ತೀಟ ಮಾಡ್ತಾನಂತೆ, ತೋರಿಸ್ತಿದ್ದೀರಿ. ಹಾಂ ಸ್ಟಾರ್ಟ್.
ಚಪ್ಪಲಿ ಬಿಚ್ಚು.
ಬಿಚ್ಚು, ಆಗ್ತಾ ಇಲ್ಲ. ಸರಿ, ನೀನು ಎತ್ಕೊಂಡೋಗಿ ನೀಟಾಗಿ ಇಟ್ಬಿಡು. ವಾ, ಇಲ್ಲಿ ತೋರಿಸ್ಬೇಕು. Okay, very good boy. ಇನ್ನು ಈ ಸಾಮ್ರಾಜ್ಯ ಎಲ್ಲ ಒಂದೇನೆ ನಿದ್ದೆ ಮಾಡೋ ತನಕ. ಹೆಂಗಿತ್ತು ಮಗನೇ ಸ್ಕೂಲು? ಈಗ ಕತೆ ಮಾತಾಡೋಣ ಬನ್ನಿ, ಸ್ಕೂಲಲ್ಲಿ ಏನೇನು ಮಾಡ್ದ ಅನ್ನೋದನ್ನು ಕೇಳೋಣ. ಸ್ಕೂಲ್ ಹೆಂಗಿತ್ತು? ನಿಂತ್ಕೊಂಡು ಆನ್ಸರ್ ಮಾಡ್ಬೇಕು ಮಮ್ಮಿಗೆ. ಏನೇನು ಹೇಳ್ಕೊಟ್ರು?
A B C A B C D
ಹಾಂ, ಆಮೇಲೆ ಲೆವೆನ್ ಟ್ವೆಲ್ ಹೇಳ್ಕೊಟ್ರ ಇವತ್ತು? ಬಾ ಇಲ್ಲಿ, ಮಮ್ಮಿ ವಿಡಿಯೋ ಮಾಡ್ತೀನಿ, ಹೇಳಿ ಬಾ ಇಲ್ಲಿ ಏನೇನು ಹೇಳ್ಕೊಟ್ರು ಅಂತ. ಹಾಂ, A B C D eleven twelve ಹೇಳ್ಕೊಟ್ರಾ? ಆಮೇಲೆ ಅಷ್ಟೇನಾ ಹೇಳ್ಕೊಟ್ಟಿದ್ದು? ಬೂವ ತಿನ್ನಿಸ್ತ್ರಾ? ಹಾಂ, ಬಾ ಇಲ್ಲಿ, ಬೂವ ತಿನ್ನಿಸ್ತ್ರಾ? ಜಿಜಿ ಮಾಡಿಸ್ತ್ರಾ? ಹಾಂ,
ಪಾಪು ಇತ್ತು.
ಪಾಪು ಇತ್ತು, ಹೊಸ ಪಾಪು.
ಹೊಸ ಪಾಪು ತಗೊಂಬಂದವ್ರಾ?
ಅಯ್ಯ.
ಹಾಂ,
ಪಾಪು ಅಯ್ಯತ್ತು
<laughs>
ಅತ್ತೆ ಹೋಗ್ತಾಯ.
ಹೌದಾ ಚಿನ್ನಿ? ನಿನ್ನ ಫ್ರೆಂಡ್ಸ್ ಹೆಸ್ರು ಏನು ಹೇಳ್ಬಾ ಮಗನೇ ಇಲ್ಲಿ. ನಿನ್ನ ಫ್ರೆಂಡ್ಸ್ ಹೆಸರು
ಕತ್ತಿಯ.
ನಿನ್ನ ಫ್ರೆಂಡ್ಸ್ ಹೆಸ್ರು ಏನು ಹೇಳಲ್ಲ?
ಕತ್ತಿಯ.
ಗೊತ್ತಿಲ್ವಾ? ಫೋಟೋ ತೋರಿಸ್ರೆ ಹೇಳ್ತೀಯಾ? ಅವ್ನ ಫ್ರೆಂಡ್ಸ್ ಫೋಟೋಸ್ನ ತೋರಿಸಿದ್ರೆ ಅವ್ರ ಹೆಸ್ರು ಏನೇನೋ ಅಂತ ಕರೆಕ್ಟಾಗಿ ಹೇಳ್ತಾರೆ.
ನೀನು ಏನಕ್ಕೆ ಹಂಗೆ ಓಡ್ತೀಯಾ?
ಒಂದೊಂದು ನಿಮಿಷಕ್ಕೂ ಓಡ್ತಾ ಇರ್ತಾನೆ.
ಬ್ಯಾಡ್ ಬಾಯ್ ಅವನು.
ಪಪ್ಪ ಹೇಳಿದ್ದು ನೀನು ಬ್ಯಾಡ್ ಬಾಯ್ ಅಂತೆ. ಪಪ್ಪ ಹೇಳಿದ್ದು ನೀನು ಬ್ಯಾಡ್ ಬಾಯ್ ಅಂತೆ.
ಅಯ್ಯ ಅಯ್ಯ, ನಾನು ಬಾಬಾ.
ನೀನೇ ಬ್ಯಾಡ್ ಬಾಯ್.
ಅಯ್ಯ, ಸಾಕು.
ಬ್ಯಾಡ್ ಬಾಯ್ ನೀನು.
ಬ್ಯಾಡ್ ಬಾಯ್ ಅಲ್ಲ, ಸಾತ್ವಿಕ್ ಅಂತೆ.
ಬೀಳ್ತೀಯ ಮಗನೇ.
ಎಲ್ಲಿ ನುಗ್ಗಿ ಎಲ್ಲಿ ಬರ್ತಾ ಇದೆಯಾ ಚಿನ್ನಮ್ಮ? ಆ ನೋಡು, ಕಚ್ಚಬೇಡ ಚಿನ್ನಿ.
ಮೆಚ್ಚದ್ದು.
ಎಲ್ಲಿಗೆ ಜರ್ಗ? ಆ ನೋಡಿ ತರ್ಲೆ, ನೋಡಿ ತರ್ಲೆ. ಏನ್ ಚಿನ್ನಮ್ಮ ಇದು? ಏನಿದು? ಪಪ್ಪಿ ಕೊಡಂಗೆ ಕೊಡು. ಇಲ್ಲಿ ಹುಷಾರು ಹುಷಾರು. ಬಿದ್ದ. Thank you.
Thank you, Mommy.
ಹತ್ಬೇಡ ಚಿನ್ನಮ್ಮ ಮೇಲೆ, ಹತ್ಬೇಡ ಬಾ ಚಿನ್ನಮ್ಮ.
ಏ ನೈಸ್ ಮಾಡ್ತಾನೆ ಹಂಗೆ ಮ್ಯಾಲ್ಕ್ ಹೋಗೋದು. ಕೋಲ್ ತರ್ತೀನಿ.
ಸ್ವಲ್ಪ ಹೊತ್ತು ಆಚೆಗಡೆ ಆಟ ಆಡ್ಕೊಂಡು ಬಂದು ಈಗ ಸಾತ್ವಿಕ್ಗೆ ತಿಂಡಿ ಕೊಟ್ಟಿದ್ದೀವಿ, ತಿಂತಾ ಇದ್ದಾನೆ. ಈಗ T V time. So T V ನೋಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಇದ್ದಾನೆ. ಚಿನ್ನಿ, ಏನು ತಿಂತಾ ಇದೆಯಾ? ಹಾಂ, ನಿಪ್ಪಟ್ಟಾ? ಓಕೆ, ಸಾತ್ವಿಕ್ ನಿಪ್ಪಟ್ಟು ತಿಂತಾ ಇದ್ದಾನೆ. ಏನು ತಿಂತಾ ಇದೀಯ ಚಿನ್ನಿ?
ಪಟ್ಟು ಪಟ್ಟು.
ಆ ನಿಪ್ಪಟ್ಟು ಮಮ್ಮಿಗೆ ಇಲ್ಲ, ಪಪ್ಪಗೆ?
ಇಲ್ಲ. ಇಲ್ಲ.
ನಿಂಗೆ? ನಿಂಗೆ ಮಾತ್ರ. ಸೊ ಆಗ ಅವ್ನು ಸ್ನ್ಯಾಕ್ಸ್ ತಿಂತಿದ್ದಾನೆ. ಅವ್ರ ಪಪ್ಪನ ಅವನು ಕುತ್ಕೊಂಡು ಆರಾಮಾಗಿ ಟಿ ವಿ ನೋಡ್ತಾ ಇದ್ದಾರೆ. ಸೊ ಅವನು ಸ್ವಲ್ಪ ಟಿ ವಿ ನೋಡಿದಾದ್ಮೇಲೆ ಯಾವ ರೀತಿ ಇರುತ್ತೆ ಅವನ ಆ್ಯಕ್ಟಿವಿಟಿ ಅನ್ನೋದನ್ನು ತೋರಿಸ್ತೀನಿ. ಹಾಯ್ ಹೇಳಪ್ಪು,
ಹಾಯ್.
ತುಂಬ ದಿವಸ ಆಯಿತು ನೀನು ಬಂದು ವಿಡಿಯೋಗೆ
ಇದು ವಿಡಿಯೋ ಮಾಡಿದ್ರೆ ತುಂಬ ದಿನ ಆಯಿತು.
ಅಲ್ಲ?
ಇದು ಸ್ಯಾಟರ್ಡೇ ಮಾರ್ನಿಂಗು. ಸೊ ನಿನ್ನೆ ನೈಟ್ ಟಯರ್ಡಾಗಿ ಮಲಗಿಬಿಟ್ವಿ ಎಲ್ಲ. ಸೊ ಸಾತ್ವಿಕ ಊಟ ಮಾಡಿ ಅವನು ನಿದ್ದೆ ಮಾಡಿಬಿಟ್ಟ, ಅದರಿಂದ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈಗ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ತಲೆ ಬಾಚ್ಕೊಂಡು ಪ್ಯಾಂಟ್ ಚೇಂಜ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದಾನೆ ಕಾರ್ ಎತ್ಕೊಂಡು ಆಟ ಆಡೋಕ್ಕೆ. ಚಿನಿ, ಮಮ್ಮಿಗೆ ಬಿರಿಯಾನಿ ತಗೋಬತ್ತೀಯಾ? ಓಕೆ, ಅಲ್ಲಿದೆ.
ಕಬಾಬ್ ಕಬಾಬು ಕಬಾಬ್
ಹಾಂ, ಏನ ಕಬಾಬು ತಗೋಬಾ.
ಕಬಾಬ್ ಕಬಾಬ್
ಅಲ್ಲೋಗಿ ಗೋಡೆ ಹತ್ರ ಒಂದು ಶಾಪ್ ಇದೆ ಅಂತ ಇಮ್ಯಾಜಿನ್ ಮಾಡಿಕೊಂಡು ಕೇಳ್ತಾನೆ ಅವನು, ಬಿರಿಯಾನಿ ಕೊಡಿ ಕಬಾಬ್ ಕೊಡಿ ಅಂತ ಹೇಳಿ ಕೇಳ್ತಾನೆ. ಅದಾದಮೇಲೆ ಕಾಸು ಕೊಡು ಅಂತ ಕೇಳ್ತಾನೆ. ನನ್ನ ಹತ್ರ ಕಾಸು ತಗೊಂಡೋಗಿ, ಏನಮ್ಮ ಹಾಂ ಏನೋ ಕ್ಯಾಶಾ ತಗೊಳ್ಳಿ.
ಚಾಚು ಚಾಚು ಅಮ್ ಸೂಪರ್
ಹ್ಞೂ ಕ್ಯಾಶ್ ನಾನು ಸೂಪರು. ಈ ಕೊರೆಗಾಲ ಅಲ್ವಾ, ಬೆಳಗ್ಗೆನೆ ಗಂಟ್ಲು ಹಾಳಾಗಿದೆ.
ಚಾಚು
ಕ್ಯಾಶ್ ತಗೊಂಡೋಗಿ ಏನು ತಗೊಬರ್ತೀಯ ಮಮ್ಮಿಗೆ?
ಬಿರಿಯಾನಿ ಕಬಾಬ್
ಓಕೆ,
ಎದ್ದು ತಗೊಬತ್ತೀನಿ.
ಹ್ಞೂ ಎರಡೂ ತಗೊಬನ್ನಿ,
ಸಾಕದಿ
ತಗೊಳ್ಳಿ. ಕ್ಯಾಶ್ ನೆತ್ತಿ ಅಲ್ಲಿ ಇಟ್ಟಿದ್ದೇನೆ ಗಾಡಿನಲ್ಲಿ.
ಸಾಕದಿ
ಹ್ಞೂ ಹ್ಞೂ ತಗೋಬಾ ಬೇಗ ಹೊಟ್ಟೆಶಿ. ಮಕ್ಕಳ ಆಟ ಯಾರೂ ಆಡೋಕ್ಕಾಗೋದಿಲ್ಲ, ಅದಕ್ಕೆ ಚಿಕ್ಕ ಮಕ್ಳು ಇರಬೇಕಾದ್ರೇ ಅವ್ರನ್ನ ಸ್ವಲ್ಪ ಫ್ರೀಯಾಗಿ ಬಿಡು, ಆಟ ಆಡೋಕ್ಕೆ ಬಿಡಬೇಕು. ಏನಿದು?
ಏನು ಕಬಾಬ್
Thank you. ಇನ್ನು ಆಟ ಸ್ಟಾರ್ಟ್ ಆಗುತ್ತೆ ಮಗಂದು. ಇನ್ನು ಜಸ್ಟ್ ಸೆವೆನ್ ಥರ್ಟಿ ಅಷ್ಟೇ, ಇಷ್ಟು ಬೇಗ ಎದ್ದಿದ್ದಾನೆ. ಇನ್ನು ಬಿಸಿಲು ಬರಲಿಲ್ಲ ಮನೆ ಮುಂದೆ.
ಬಂಬೆ
ಆ ಹಾಂ ಹಾಂ ಸರಿ ಬಾ. ಅವ್ನ ಚಡ್ಡಿ ಮೇಲೆ ಬೊಂಬೆ ಇದೆಯಂತೆ, ಆ ಬೊಂಬೆನ ತೋರಿಸ್ಬೇಕಂತೆ. ಸೊ ಏನಿದೆ ಇಲ್ಲಿ?
ಬಂಬೆ
ಏರೋಪ್ಲೈನು ಬೊಂಬೆ ಇದೆಯಾ? ಓಕೆ, ತೋರಿಸಿದ್ದೀನಿ. ಚಿಕ್ಕ ಮಕ್ಳು ಆಡೋ ಆಟ ಹೇಳೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾರೆ. ಹಂಗಂತ ಎಲ್ಲನೂ ತೋರ್ಸೋಕ್ಕಾಗೋದಿಲ್ಲ, ಎಲ್ಲ ತೋರಿಸಿದ್ರೆ ನಿಮಗೂ ಬೋರ್ ಹೊಡೆದು ಬಿಡುತ್ತೆ. ಸೊ ಕೆಲವೊಂದು ನಾನು ತೋರಿಸ್ತೀನಿ.
ಇದ್ದು ಹ್ಮ್
ಕಿತ್ತೋಗುತ್ತಾ? ಹಾಂ, ಲಾಕ್ ಮಾಡಿದ್ದೀನಿ ಹೋಗು.
ಶೂಟಿಂಗ್ ಮಾಡಿ ತುಂಬಾ ದಿವಸ ಆಗೋಯಿತು. ಲೈಕ್ ಶಾರ್ಟ್ ವೀಡಿಯೋಸ್, ಲಾಂಗ್ ವೀಡಿಯೋಸ್ಗೆಲ್ಲ ಶೂಟ್ ಮಾಡಿ ಇವತ್ತು ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಾತ್ವಿಕ್ನ ಸ್ಕೂಲಿಗೆ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾನು ಸ್ಕೂಲಿಗೆ ಈಗ ರೆಡಿ ಮಾಡ್ತೇನೆ. ಸೊ ಅದಕ್ಕೆ ನಿನ್ನೆ ಈವ್ನಿಂಗ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಿಮಗೆ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಸೊ ಇವತ್ತೊಂದು ಸ್ಕೂಲ್ಗೆ ಹೋಗೋಷ್ಟ್ರೊಳಗಡೆ ಏನೇನಿರುತ್ತೆ ಅನ್ನೋದನ್ನು ಶೇರ್ ಮಾಡಿಬಿಡ್ತೀನಿ. ಈಗ ಸರ್ ಎದ್ದಿದ್ದಾರೆ, ಎದ್ದಿದ ತಕ್ಷಣವೇ ಆಟ, ಅದಾದಮೇಲೆ ಸ್ನಾನ, ರೆಡಿ. ಏನು ಸಿನಿಮಾ ನೋಡ್ತಾ ಇದೀಯಾ? ಸರಿ, ಸ್ಕೂಲ್ಗೆ ರೆಡಿ ಆಗೋಣ.
ಬೇಡ.
ಏಕೆ?
ಸುಮ್ಮನೆ.
ಏನು ಸುಮ್ಮನೆ? ಬೇಗ ಕರ್ಕೊಂಬಂದ್ಬಿಡ್ತೀನಿ ಮಮ್ಮಿ. ಹಾಂ, ಒನ್ ಟೂ ಅವರ್ಸ್.
ಬೇಡ ಮಮ್ಮಿ.
ಏಕೆ?
ಸುಮ್ಮನೆ.
ಹೋಗ್ಬೇಕು ಮಗನೇ.
ಬೇಡ.
ಬೇಡ ಅಂತ ಹೇಳ್ಬಾರ್ದು ಮಗನೇ.
ಬೇಡ.
ಸೊ ಅವ್ನಿಗೆ ಗೊತ್ತು ಸ್ಯಾಟರ್ಡೆ ಸಂಡೇ ಸ್ಕೂಲ್ ಇಲ್ಲ, ರಜಾ, ನಮ್ಮ ಮಮ್ಮಿ ಮನೆಯಲ್ಲಿರ್ತಾರೆ, ನಮ್ಮ ಮಮ್ಮಿ ಜೊತೆ ಆಟ ಆಡಬೇಕು ಅನ್ನೋದು ಗೊತ್ತು ಅವನಿಗೆ. ಬಟ್ ಯಾವಾಗಲೂ ನಾನು ಸ್ಯಾಟರ್ಡೆ ಸಂಡೇ ಕಳಿಸಲ್ಲ ಅವನ್ನ. ನಾವೆಲ್ಲಿಗಾದ್ರೂ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೂ ಇಲ್ಲ ಬೇರೆ ಏನಾದರೂ ಪರ್ಸ್ನಲ್ ವರ್ಕ್, ಬ್ಯಾಂಕ್ಸ್ ಆ ರೀತಿ ಎಲ್ಲಾದರೂ ಹೋದಾಗ ಮಾತ್ರ ಅವನನ್ನು ಡೇ ಕೇರಲ್ಲಿ ಒಂದು ಒನ್ ಅವರ್ ಟೂ ಅವರ್ ಬಿಟ್ಟು ಹೋಗ್ತೀವಿ.
ಅಯ್ಯ, ಅಕ್ಕ ಆಟ ಎತ್ತು.
ಹಾಂ,
ಅಕ್ಕ ಆಟ ಎತ್ತು.
ಅಕ್ಕ ಆಟ ಆಡ್ತಾ?
ಹಾ.
ಯಾರ ಜೊತೆ?
ಪಾಪ ಅತ್ತ.
ಯಾವ ಪಾಪು ಹೆಸ್ರೇನು? ಪಾಪು ಹೆಸ್ರೇನು ಗೊತ್ತಿಲ್ಲ.
ತೀಯ.
ಸೊ ಹೀಗೆ ಸ್ಟಾರ್ಟ್ ಆಗಿದೆ ನಮ್ಮ ದಿನ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡೋಣ ಈ ವಿಡಿಯೋ ಎಲ್ಲಿ ತನಕ ಹೋಗುತ್ತೆ ಅಂತ ಹೇಳಿ. ನನಗಂತೂ ಗೊತ್ತಿಲ್ಲ, ಅದು ಕ್ಲಿಪ್ಸ್ ತೆಗಿತಾನೇ ಇದ್ದೀನಿ. ಸ್ಮಾಲ್ ವಿಡಿಯೋ ಆಗುತ್ತಾ ಇಲ್ಲ ಲಾಂಗ್ ವಿಡಿಯೋ ಆಗುತ್ತಾ ಅಂತ ಗೊತ್ತಿಲ್ಲ. ಬಟ್ let's see. ಹೆಂಗಾದ್ರೂ ಓಕೆ, ನಾನು ಲಾಂಗ್ ವಿಡಿಯೋನೇ ಪೋಸ್ಟ್ ಮಾಡಲೇಬೇಕು, ತುಂಬ ದಿವಸ ಆಯಿತು ಪೋಸ್ಟ್ ಮಾಡಿ. ಹಾಗೆ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಶಾರ್ಟ್ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ ಅನ್ನ. ನಾನು ಮಿನಿ ವ್ಲಾಗ್ಸ್ನ ಕೂಡ ಸ್ಟಾರ್ಟ್ ಮಾಡಿದ್ದೆ. ಬಟ್ ಮಿನಿ ವ್ಲಾಗ್ನ ಮಾಡೋ ರೀತಿ ನನಗಿನ್ನೂ ಅಷ್ಟು ಗೊತ್ತಿಲ್ಲ. ಕೆಲ್ ಕೆಲವೊಂದು ಪಾಯಿಂಟ್ಸ್ನ ತಿಳ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ಹ್ಞೂ ಕೂದಲು ತುಂಬಾ ಬೆಳೆದೋಗಿದೆ ಸಾತ್ವಿಕ್ಗೆ. ಸೊ ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ ಜಾನಲ್ಲಿ. ಸೊ ಆಗ ಕೂದಲನ್ನ ಕೊಡ್ತೀವಿ. ತುಂಬ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಎಷ್ಟೊಂದು ಬೆಳೆದ್ಬಿಟ್ಟಿದೆ, ಮತ್ತು ಪಾಪುಗೆ two years two and half years ಆಯಿತು, ಇನ್ನೂ ಬೊಟ್ಟಿಡ್ತಿದ್ಯಾ ಅಂತೆಲ್ಲ ಕೇಳ್ತಾರೆ. ಸೊ ನಾವು ನಮ್ಮ ಪ್ಲ್ಯಾನ್ ಏನು ಅಂತಂದರೆ, ಸೊ ನನಗೀಗ ಅವನು ಇನ್ನೂ ಚಿಕ್ಕ ಮಗು ಥರನೇ ಅಲ್ವಾ. ನಾವು ಆಲ್ರೆಡಿ ಎರಡು ಸರಿ ಅವನಿಗೆ ಕೂದಲು ಕೊಟ್ಟಿದ್ದೀವಿ, ಥರ್ಡ್ ಟೈಮ್ ಕೊಡಬೇಕು. ಅದಕ್ಕೆ ಹೋಗಿ ತಿರುಪತಿಗೆ ಹೋಗಿ ಕೂದಲನ್ನ ಕೊಟ್ಬಿಟ್ಟು ಬಂದಿದ್ದಾದಮೇಲೆ ಅವನೊಂದು ಜಸ್ಟ್ ಬೊಟ್ಟೆಲ್ಲ ಏನು ಹಿಡಿದು ಹಾಗೆ ಫ್ರೀಯಾಗಿ ಬಿಟ್ಬಿಡೋಣ ಅಂತ ಇದ್ದೀವಿ. ಸೊ ಅದೇ ಪ್ರಾಕ್ಟೀಸ್ ಆಗೋಗುತ್ತೆ ಅಂತ ಏನೋ ಗೊತ್ತಿಲ್ಲ. Just three to four members ತನಕ ಕೇಳಿದ್ರು, ನಿನ್ನ ಮಗನಿಗೆ ಇನ್ನೂ ಬೊಟ್ಟಿಡ್ತಿದ್ಯಾ, ಬಿಟ್ಬಿಡು, ಬೊಟ್ಟಿಡ್ಬೇಡ ಅಂತ ಹೇಳಿ. ಸೊ ಅದನ್ನೇ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫೇಸ್ ಅಂತೂ ತುಂಬಾ ಹಾಳಾಗಿದೆ, ತುಂಬಾ ಹಾಳಾಗಿದೆ ನಂದು. ಏನು ಆಗ ಟೀ ಟೈಮ್, ಟೀ ಕುಡಿತೋ ಇದೀವಿ ವಿತ್ ಬ್ರೆಡ್ ಬಿಸ್ಕೆಟ್. ನಿಂದು ತೋರಿಸ್ಬೇಕಾ? ಆಟ ಮಾಡಿ ಅವನು ಸ್ವಲ್ಪ ಟೀ ತಗೊಂಡಿದ್ದಾನೆ ಬ್ರೆಡ್ ಜೊತೆ ತಿನ್ನೋಕ್ಕೆ.
ಇದು ಬದ್ಕದ್ದು ಬದ್ದು.
ಓಕೆ, ಸಾತ್ವಿಕ್ನ ಸ್ಕೂಲಿಗೆ ಕಳಿಸ್ತೀನಿ ಅಂತ ನಾನು ಬೆಳಗ್ಗೆನೇ ಹೇಳಿದ್ದೆ ನಿಮಗೆ.
ಇದು
ಅವ್ರ ಪಪ್ಪ ಇದ್ದಾರಲ್ಲ ಇಲ್ಲಿ, ಬೇಡ ಸ್ಕೂಲ್ಗೆ ಹೋಗೋದು, ಕರ್ಕೊಂಡು ಹೋಗೋದು ಬೇಡ, ಮನೆಯಲ್ಲಿ ಆಟ ಆಡ್ಕೊಂಡು ಇರಲಿ ಅಂತ ಹೇಳ್ಬಿಟ್ರು. ಸ್ಕೂಲ್ಗೆ ಹೋಗ್ತಾ ಇಲ್ಲ. ಹೋಗೋಣ ಚಿನ್ನಿ ಸ್ಕೂಲ್ಗೆ? ಯಾಕೆ? ಅವನಿಗೆ ಜಾಲಿ ಇವಾಗ ಸ್ಕೂಲ್ಗೆ ಹೋಗೋದು ಬೇಡ ಅಂತಂದರೆ ಖುಷಿ ಅಲ್ಲ? ಅಲ್ಲ, ಏನು ತಿಂದೆ?
ಜೇನು ತಿಂಡಿಯ.
ಯಾಕೆ
ತುಂಬ.
ಸುಮ್ಮನೆ? ಬೆಳಗ್ಗೆನಿಂದ ಏನು ಮಾಡ್ತಾ ಇದೀಯ ನೀನು? ಏನು ಮಾಡ್ತಿದ್ದೀಯ ಹೇಳು ಬೆಳಗ್ಗೆಯಿಂದ?
ಮಕ್ಕೋತೀನಿ.
ಹಾಂ,
ಮಕ್ಕೋತೀನಿ.
ಮಲ್ಕೊಂಡಿದ್ದೆ. ಆಮೇಲೆ
ಆಮೇಲೆ
ಬೆಳಗ್ಗೆ ಆನ್ ಮಾಡಿರೋದು ಟಿ ವಿ ಇನ್ನೂ ಓಡ್ತಾನೇ ಇದೆ. ಟಿ ವಿ ನೋಡೋದೇ ಇವತ್ತು ಕೆಲಸ ಸಾತ್ವಿಕ್ದು ಅಲ್ಲ ಚಿನ್ನಮ್ಮ?
ಹ್ಞೂ.
ಹಾಂ, ಹೇಳ್ದ ಮತ್ತೆ ಕೇಳಲ್ಲ ತಾನೇ ನೀನು?
ಕೇಳ್ತೀನಿ.
ಹಾಂ, ಕೇಳ್ತೀಯಾ?
ಕೇಳ್ತೀನಿ.
ಗುಡ್ ಬಾಯ ನೀನು? ಎಷ್ಟು ಗುಡ್ ಬಾಯ್?
One two three four five.
ಸರಿ, ನಿಂಗೆ ಮಮ್ಮಿ ಡ್ಯಾಡಿ ಅಂದರೆ ಎಷ್ಟಿಷ್ಟ?
ಇಷ್ಟು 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 ಇಷ್ಟ.
ಹೌದಾ?
ಹ್ಞೂ.
ಪಪ್ಪ ಅಂದರೆ ಎಷ್ಟಿಷ್ಟ?
ಇಷ್ಟು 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 ಇಷ್ಟ.
ಅಯ್ಯಯ್ಯೋ, ಹೊಡಿತೀಯ ಮಮ್ಮಿಗೆ. ಇವಾಗ ಕ್ಲೀನಾಗಿ ಕೂತ್ಕೊಂಡು ಹೇಳು, ಇವಾಗ ಹೇಳು, ಎಷ್ಟಿಷ್ಟ?
ಇಷ್ಟು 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 ಇಷ್ಟ.
ಹ್ಞೂ, ಅಷ್ಟಿಷ್ಟನಾ?
ಹ್ಞೂ.
ಪಪ್ಪಾಗ ಹೋಗಿ ಹೇಳು, ಪಪ್ಪಾಗೆ ಎಷ್ಟಿಷ್ಟ ಅಂತ ಹೇಳು. ಗೋ.
ಎಷ್ಟು ಇಷ್ಟ ನಾನು
ನಿನಗೆ ಎಷ್ಟಿಷ್ಟ? ನಾನು ನಿನಗೆ ಎಷ್ಟಿಷ್ಟ?
ಇಷ್ಟು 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 ಇಷ್ಟ.
ಹ್ಞೂ.
ಯಾಕೆ ಸಾತ್ವಿಕ್ ತ್ರೀ ವೀಲರ್ ಹೇಗೆ ರೈಡ್ ಮಾಡ್ತಾನೆ ನೋಡೋಣ. ಹ್ಞೂ, ಹಿಂಗೆ ಬಾ, ಯೂ ಟರ್ನ್ ಮಾಡ್ಕೊ, ಯೂ ಟರ್ನ್ ಮಾಡ್ಕೊ
ಇಲ್ಲ.
ಪಪ್ಪ ಹತ್ರ.
ಇಲ್ಲ.
ಹ್ಞೂ,
ಇಲ್ಲ, ಏನು ಇಂಟು.
ಒನ್ ಟೂ ತ್ರೀ ಗೋ.
ಮಗನೇ ಸೂಪರ್, ವಾವ್. ಇಲ್ಲಿ ಸಾತ್ವಿಕು ಸೀರೆ ಉಟ್ಕೊಂಡು ದಂತದ ಬೊಂಬೆ ಥರ ಕಾಣಿಸ್ತಿದ್ದಾನಲ್ವಾ. ಸೊ ನಾನು ಅವತ್ತು ಸಾತ್ವಿಕ್ ಮಲಗಿರ್ಬೇಕಾದ್ರೆ ಕೆಲವೊಂದು ಶಾರ್ಟ್ಸ್ನ ವಿಡಿಯೋನ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಕಟ್ಕೊಂಡು ಶೂಟ್ ಮಾಡಿದ್ದೆ. ಆಲ್ರೆಡಿ ಕೆಲವೊಂದು ವಿಡಿಯೋಸ್ನ ನಾನು ಪೋಸ್ಟ್ ಮಾಡಿದ್ದೀನಿ ಯೂಟ್ಯೂಬ್ ಶಾರ್ಟ್ಸಲ್ಲಿ, ಹೋಗಿ ಚೆಕ್ಔಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ ವಿಡಿಯೋಗೆ, ಹಾಗೆ ಸಪೋರ್ಟ್ ಮಾಡ್ತೀರಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಅದನ್ನು ಅವನು ಉಟ್ಕೊಂಡು ನೋಡ್ತಿದ್ದ, ನಾನು ಉಟ್ಕೋತೀನಿ ಮಮ್ಮಿ ಅಂತ ಹೇಳಿ, ಸರಿ ಬಾರೋ ಉಡಿಸ್ತೀನಿ ಅಂತ ಉಡ್ಸಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ. ನಿಮಗೂ ಹಾಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದು ನನ್ನ ಮಗ, ಮಗಳಲ್ಲ. ಎಲ್ಲರೂ ನನ್ನ ಮಗನ್ನ ಫಸ್ಟ್ ಟೈಮ್ ನೋಡಿದ ತಕ್ಷಣವೇ ಕೇಳ್ತಾರೆ, ನಿನ್ನ ಮಗಳ ಹೆಸರೇನು ಅಂತ. ನಿಮಗೆ ತಂಗಿ ಪಾಪು ಬೇಕಾ, ತಮ್ಮ ಪಾಪು ಬೇಕಾ?
ಹ್ಮ್ ಏನು ಬೇಡ, ಸುಮ್ಮನೆ
ಯಾಕೆ ಸುಮ್ಮನೆ ಅಂದರೆ?
ಸ್ವೀಟು ಇದೆ.
ನಿನ್ನ ಜೊತೆ ಯಾರು ಆಟ ಆಡೋಕ್ಕೆ ಬೇಡವಾ?
ಹ್ಮ್
ಯಾಕೆ
ಹ್ಮ್ ಹ್ಮ್ ಹ್ಮ್
ಯಾಕೆ ಬೇಡ ಚಿನ್ನಿ ನಿನ್ನ ಜೊತೆ? ಹ್ಞೂ ಯಾಕೆ ಬೇಡ? ತಂಗಿ ಪಾಪುನ ತಗೊಂಬರೋಣ?
ಹ್ಮ್ ಹ್ಮ್
ಹ್ಞೂ ಒಂದೇ ಒಂದು ತಂಗಿ ಪಾಪುನ ತಗೊಂಬರೋಣ?
ಹ್ಮ್
ತಮ್ಮ ಪಾಪುನ
ಬೇಡ,
ನಿನ್ನ ಜೊತೆ ಆಟ ಆಡೋಕೆ ಮತ್ತೆ ಯಾರು ಬೇಡವಾ?
ಹ್ಮ್ ಸುಮ್ಮನೆ
ಯಾಕೆ ಸುಮ್ಮನೆ ಅಂದರೆ?
ಗಪ್ಪಿತೆಯೇ ಗಪ್ಪಿತೆಯೇ
ಹಾಂ, ಏನೇನು
ಗಪ್ಪಿತೆಯೇ.
ಗಬ್ಬಾಗಿರ್ತಾರ? ನೀನು ಮತ್ತೆ ನೀಟಾಗಿದೆಯಾ?
ಹ್ಮ್ ಹ್ಮ್
ಬೇಡ, ತಂಗಿ ಪಾಪು ತಗೊಬರೋಣ?
ನಾನು ನಾನು ಬರ್ತೀನಿ.
ನೀನು ಬೇಡ. ಹ್ಞೂ ಸರಿ, ತಂಗಿ ಪಾಪುನ ತಗೊಳ್ಳೋಣ.
ಬೇಡ.
ವಿಷ್ಣು ಹೇಳು.
ಗುರು ವಿಷ್ಣು ಜಯದೇವ ಹಂಸ ಆ ಗುರು ಚಾಚ ಬೈಯ ಬಮ್ಮ ಚಪ್ಪತಿ ಗುರುಯ ನಮ್ಮ ಆ
ಹ್ಞೂ ಹಾಂ, ವಕ್ರತುಂಡ ಮಹಾಕಾಯ.
ತುಂಡ ಮಾಯಕಾಯ ಸೂರ್ಯಕೋಟಿ ಚವ್ವ ಪವ್ವ ವೇವಿ
ಹ್ಞೂ
ದೇವ ಅಂತ ಕಾಯತು ಚವ್ವದ
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆದಿ ಹಂಪಿ ಬಾಯಮ್ಮ ನಮ್ಮಮ್ಮ ನೀ ಶೋಭ ಯಾ ಬಾಯಮ್ಮ ನಮ್ಮಮ್ಮ ನೀ ಶೋಭ ಯಾ ಹಪ್ಪಿ ಯಮ್ಮ.
ಹ್ಞೂ ಇಲ್ಲಿ ಆಟ ಆಡ್ತಿರೋಂಥ ಸ್ವಿಂಗಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ದ. ಸೊ ಹೀಗೆ ಆಟ ಆಡ್ತಾ ಇರ್ತಾನೆ, ಅವ್ನ ಪಾಡಿಗೆ ಅವನಿರ್ತಾನೆ. ಸೊ ನೋಡಿದ್ರಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಪೂರ್ತಿ ನೋಡಿದಿರೋ ನೋಡಿರೋರಿಗೆ thank you. And ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಕೇಳ್ಕೊತೀನಿ. ನಾನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye.
Bye.
Subscribe.
Subscribe.